Hello, hi friends, welcome back to my channel Bhagya's simple life. ನಾ ಇವತ್ತು ರೀ Shahapur ದೊಳಗೆ ಬನ್ನಿ ಭ್ರಮರಾಂಬ ದೇವಾಲಯದೊಳಗೆ ದೇವಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅದ, ಮತ್ತು ಕುಂಭೋತ್ಸವ ಅದ ರೀ, ದೀಪೋತ್ಸವ ಅದ. ಹಾಗೂ ಈ ಕಾರ್ಯಕ್ರಮದಲ್ಲಿ ಜಗದ್ಗುರುಗಳು ಬರ್ತಾರೆ ರೀ, ಹಾಗೂ Shahapur ಇನ ಹಲವಾರು ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದೊಳಗೆ ಬರ್ತಾರೆ ರೀ. ಈ ಕಾರ್ಯಕ್ರಮವನ್ನು ನಾವು ನೋಡ್ಕೊಂಡು ಬರೋಂಬರ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಎಲ್ಲರೂ ಸೇರಿ ನಾವು ಏನು ಮಾಡೋಣ ಇವಾಗ ಅದು ಕುಂಭೋತ್ಸವ ನೋಡೋಕೆ ಹೋಗೋಣ ಬರ್ರಿ. ನೀವು ಇಲ್ಲಿ ನೋಡಾಕತ್ತಿರ್ಬೋದು ರೀ, ನಮ್ಮ ಅಕ್ಕನ ಬಳಗದವರು ಕುಂಭ ತೊಗೊಂಬಂದಾರ್ರಿ ಮತ್ತು ಆರತಿ ತೊಗೊಂಬಂದು ಎಲ್ಲರೂ ರೆಡಿಯಾಗಿ ಇವಾಗ ಕುಂಭೋತ್ಸವದ ಮೂಲಕ ದೇವಿ ಗುಡಿಗೆ ಹೋಗೋಣ ಬರ್ರಿ. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗ್ಯದ ರೀ. ಏನು ಡೊಳ್ಳಿನ ಕಲಾ ತಂಡದವರು ಇಷ್ಟು ಚೆನ್ನಾಗಿ ಡೊಳ್ಳನ್ನು ಬಾರಿಸಿದ್ರಿ, ಅದರಲ್ಲಿ ಹೆಣ್ಮಕ್ಳು ಇಷ್ಟು ಚೆನ್ನಾಗಿ ಬಾರಿಸಿದ್ರಂದ್ರೆ ಅದನ್ನು ನೋಡೋಕೆ ನಮ್ಗೆ ತುಂಬಾ ಖುಷಿ ಆಯಿತು. ನಮ್ಮ ಅಕ್ಕನ ಬಳಗದವ್ರಂತೂ ನೋಡಿರಿ, ನೀವು ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚಂದ ಇಳಕಲ್ ಸೀರೆ ಉಟ್ಕೊಂಡು, ತುರ್ಬ ಕಟ್ಕೊಂಡು, ಅದಕ್ಕೆ ಹೂವು ಹಾಕ್ಕೊಂಡು, ಮೂಗ್ನ್ಯಾಗ ನತ್ತಿಟ್ಕೊಂಡು ಎಷ್ಟು ಖುಷಿಯಿಂದ ನಕ್ಕೊಂತ ಅಷ್ಟು ದೂರ ಇತ್ತಂದ್ರು ಕಾಲು ನೋವಿದ್ದವ್ರು ಸಕಟ ಕುಂಭವನ್ನು ಹತ್ಕೊಂಡು ಒಂದು ಸ್ವಲ್ಪ ಹಿಂಗೆ ವಜ್ಜಾಗ್ಯದ ಅನ್ಲಾರೆ ಅಷ್ಟು ಖುಷಿಯಿಂದ ಈ ಕಾರ್ಯಕ್ರಮದೊಳಗೆ ಭಾಳಷ್ಟು ಖುಷಿ ಖುಷಿಯಿಂದ ನಮ್ಮ ಅಕ್ಕನ ಬಳಗದವರು ಭಾಗವಹಿಸಿದ್ರು, ಆರತಿಯವರು ಕೂಡ ಭಾಗವಹಿಸಿದ್ರು ರೀ. ಇಷ್ಟು ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ನಾವು ಇಲ್ಲಿ ಬನ್ನಿ ಭ್ರಮರಾಂಬ ದೇವಿಯ ಗುಡಿ ಕಡೆ ಹೊಂಟೀವಿ ನೋಡ್ರಿ.
ಇವಾಗ ನೀವು ನೋಡ್ತಾ ಇರ್ಬೋದು ರೀ, ಈ ರಥದಲ್ಲಿ ಬನ್ನಿ ಭ್ರಮರಾಂಬ ದೇವಿಯ ಮೂರ್ತಿಯು ಕೂಡ ಅದ ರೀ. ಈ ದೇವಿಯನ್ನು ನಾವು ಮೆರವಣಿಗೆ ಮೂಲಕ ಅದ್ಧೂರಿಯಾಗಿ ಗುಡಿಯ ಕಡೆಗೆ ತಗೊಂಡು ಹೊಂಟಾರ್ರಿ. ನೋಡ್ರಿ, ರಥ ಎಷ್ಟು ಚಂದ ಅದ, ದೇವಿಯನ್ನು ಕೂಡ ಎಷ್ಟು ಚೆನ್ನಾಗದ್ರಿ ದೇವಿ ಮೂರ್ತಿ. ನೀವು ಕೂಡ ಇಲ್ಲಿ ಶಾಪುರವರೇ ಆಗಿದ್ರೆ ಈ ಗುಡಿಗೆ ಒಂದ್ಸಲ ಬಂದು ನೋಡ್ರಿ, ನಿಮಗೂ ಬಹಳ ಚೆನ್ನಾಗಿ ಅನಿಸ್ತದೆ. ಗುಡಿನೂ ಕೂಡ ಅಷ್ಟೇ ಚೆನ್ನಾಗದ್ರಿ. ಈ ದೇವಿಯ ಮೂರ್ತಿಯನ್ನು ಶಿಲ್ಪಕಾರ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನೋಡಿದ್ರೆ ಒಂಥರ ಮನ್ಸಿಗೆ ತೃಪ್ತಿ ಅನಿಸ್ತದೆ ನೋಡ್ರಿ. ಇದೇ ಗುಡಿ ನೋಡ್ರಿ, Bannibramaramba Shakti peeth ರೀ. ನೋಡಕ್ಕೆ ಮಾತ್ರ ಭಾಳ ಚಂದ ಅದ ರೀ. ಮತ್ತು ಈ ಗುಡಿಯನ್ನು ರೀ ಈ ಸಿಮೆಂಟ್ ಅಥವಾ ಇಟ್ಟಿಗೆಯನ್ನು ಬಳಕೆ ಮಾಡಲಾರ್ದ್ರಿ ಸಂಪೂರ್ಣವಾಗಿ ಕಲ್ಲಿನಿಂದ ಕಟ್ಟ್ಯಾರಿ. ಇಲ್ಲಿರುವಂತಹ ಕಲ್ಲುಗಳು ರತ್ನಾಗಿರಿಯ ಕಲ್ಲುಗಳು ರೀ. ಆಮೇಲೆ ರಾಜಮಂಡ್ರಿಯ ಕಲ್ಲುಗಳನ್ನು ಬಳಕೆ ಮಾಡ್ಯಾರಿ. ಈ ಮೂರ್ತಿ ಕೂಡ ರೀ, ದೇವಿಯ ಮೂರ್ತಿಯನ್ನು ಕೃಷ್ಣ ಶಿಲೆಯಿಂದ ಕೆತ್ತಿದಾರಂತ್ರಿ. ಈ ಶಿಲೆಯನ್ನು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕೆತ್ತನೆ ಮಾಡಿದಾರೆ. ಈ ಮೂರ್ತಿಯನ್ನು ಕೆತ್ತಿದವರು ಜಕಣಾಚಾರ್ಯ ಅಂತ ರೀ. ಕೆತ್ತನೆ ಮಾತ್ರ ತುಂಬಾ ಅದ್ಭುತವಾಗ್ಯದ್ರಿ. ಇವರೆಲ್ಲರೂ ಸುಗಂಧಿ ಮನೆತನದವ್ರಿ. ಈಗ ಗುಡಿಯ ಕಾರ್ಯಕ್ರಮದಲ್ಲಿ ತುಂಬಾ ಚೆನ್ನಾಗಿ ಓಡಾಡಿ ಕಾರ್ಯಕ್ರಮಗಳನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೋಗಿದ್ರಿಂದ ನಮ್ಮ ಫ್ರೆಂಡ್ಗಳು ಭೇಟಿ ಆದ್ರಿ, ಎಲ್ಲರೂ ಹಾಯ್ ಮಾಡಿದ್ರಿ. ಭಾಳ ದಿನಗಳ ನಂತರ ನಾವೆಲ್ಲ ಭೇಟಿ ಆದಿವೆಲ್ಲ ಹಾಯ್ ಮಾಡಿದಾರೆ ನೋಡ್ರಿ.
ಕುಂಭೋತ್ಸವದ ಮೂಲಕ ನಾವೆಲ್ಲರೂ ಇವಾಗ ಗುಡಿಗೆ ಬಂದೀವಿ ರೀ. ತಾಯಿ ಭ್ರಮರಾಂಬ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಯಾರ್ರಿ. ಅವಾಗೂ ಪೂಜೆನೂ ಕೂಡ ನಡೆದದ್ರಿ. ಹೀಗಾಗಿ ನಾವೆಲ್ಲರೂ ಪೂಜೆಯನ್ನು ನೋಡ್ತಾ ಕುಂತೀವ್ರಿ. ಇವತ್ತಿನ ದಿವಸ ರೀ ಗಣೇಶನ ಪೂಜೆ ಮಾಡ್ಯಾರ್ರಿ, ನವಗ್ರಹ ಪೂಜೆಯನ್ನು ಮಾಡ್ಯಾರ್ರಿ, ಹೋಮ ಮಾಡ್ಯಾರ ಮತ್ತು ಕಳಸದ ಪೂಜೆಗಳನ್ನು ಕೂಡ ಮಾಡಿದಾರೆ. ಪೂಜೆ ಮಾತ್ರ ಬಹಳ ಚೆನ್ನಾಗಿ ಮಾಡಿದ್ರಿ. ನಮ್ಮ ಶ್ರೀಶೈಲದ ಜಗದ್ಗುರುಗಳು ಬನ್ನಿ ಭ್ರಮರಾಂಬ ದೇವಿಯ ಶಕ್ತಿಪೀಠಕ್ಕೆ ಭೇಟಿ ನೀಡಿ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿದರು. ಹಾಗೂ ಅಲ್ಲಿ ನೆರೆದಿರುವಂತಹ ಎಲ್ಲ ಭಕ್ತರಿಗೂ ಆಶೀರ್ವಾದ ವಚನವನ್ನು ಕೂಡ ನೀಡಿದರು ರೀ. ನಮ್ಮ Shahapur ನಗರದ ಸ್ವಾಮೀಜಿಗಳು ಹಾಗೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ರೀ. ಬನ್ನಿ ಭ್ರಮರಾಂಬ ದೇವಿಯ ಮೂಲ ಸ್ಥಳ ರೀ ಇದು. ಇದೇ ಗಿಡ ನೋಡ್ರಿ, ಬನ್ನಿ ಗಿಡ. ಈ ಗಿಡದ ಮಹಿಮೆಯನ್ನು ಅರಕೆರೆ ಅಪ್ಪ ಅವರು ಪ್ರವಚನದಲ್ಲಿ ಭಾಳಷ್ಟು ಹೇಳಿದಾರೆ ರೀ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೆ ಒಂದು ಬ್ಲೌಸ್ ಪೀಸ್ ತಗೊಂಡು ಅದರೊಳಗೆ ಸುಲಿಯದೇ ಇರುವ ಒಂದು ಕಾಯಿಯನ್ನು ಇಟ್ಕೊಂಡು ಒಂದು 5 ಲವಂಗನಿಟ್ಟು 1 ರೂಪಾಯಿ ನಾಣ್ಯ ಅದರೊಳಗಿಟ್ಟು ಎಲ್ಲ ಸಮಸ್ಯೆ ನಿಂದೇ ನೋಡುವ ಅಂಥೇಳಿ ನಾವು ಮನಸಾರೆ ಭಕ್ತಿಯಿಂದ ಕಟ್ಟಿದ್ರೆ ಎಲ್ಲ ಸಮಸ್ಯೆಗಳು ಬಗೆಹರಿತಾವ ಅಂಥೇಳಿ ಸ್ವಾಮೀಜಿಯವರು ಹೇಳ್ತಾ ಇದ್ದರು. ನಾವು ಕೆಳಗಡೆ ಇರುವಂತಹ ಬನ್ನಿ ಮಹಾಕಾಳಿ ದೇವಸ್ಥಾನಕ್ಕೆ ಕೆಳಗಡೆ ಅದ್ರಿ ಇದು. ಇಲ್ಲಿ ನಾವು ಭೇಟಿ ನೀಡಿದಾಗ ಇನ್ನೂ ಪೂಜೆ ನಡೆದಿತ್ತು ರೀ. ಸುಮಾರು 11 ದಿನಗಳ ಕಾಲ ಇಲ್ಲಿ ದೇವಿ ಪುರಾಣವನ್ನು ಓದಿಸ್ಯಾರಿ. ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಆಯಿತು ಮತ್ತು ಪೂಜೆನೇ ಆಯಿತು. ಹೀಗಾಗಿ ನಾವು ದೇವಿಯ ದರ್ಶನ ಮಾಡ್ಕೋಬೇಕಂತ ಗರ್ಭಗುಡಿ ಕಡೆ ಬಂದಿದ್ದೀವಿ ರೀ. ನೋಡ್ರಿ, ನಿಮಗೆ ಕಾಣಿಸ್ತಾ ಇರ್ಬೋದು ದೇವಿ ಎಷ್ಟು ಚೆನ್ನಾಗಿದ್ದಾಳೆ ಅಂಥೇಳಿ. ನೋಡಿದರೆ ಎಷ್ಟು ದಿನ ನೋಡ್ತಾನೆ ಇರ್ಬೇಕು ಅನ್ಸಕತ್ತದ ರೀ. ಅಲ್ಲಿ ಬಾಜು ಇರುವಂತಹ ದೇವಿ ಮೂರ್ತಿ ಬನ್ನಿ ಮಹಾಕಾಳಿ ದೇವಿ ಅಂತೇಳಿ ಕರೀತಾರೆ ರೀ. ಅದನ್ನು ಹೊನ್ನಮ್ಮ ದೇವಿ ಅಂತಲೂ ಕೂಡ ಕರೀತಾರಂತ. ಇದು ಕೆಳಗಡೆ ಇತ್ತಲ್ರಿ, ಆವಾಗಲೇ ನಾವು ಹೋಗಿ ಬಂದಿವಲ್ಲ, ಆ ದೇವಿ ನೆರೆಯೋದು ಕೆಳಗಡೆ ಇರ್ತಾರಂತ. ವರ್ಷಕ್ಕೆ ಒಂದು ಸಾರಿ ಏನೋ ತೆಗಿತಾರನ್ನುವ ಒಂದು ಮಾತನ್ನು ಹೇಳ್ತಾ ಇದ್ದಿರ್ರಿ. ಹೋಮ ಪೂಜೆ ಕೂಡ ತುಂಬಾ ಚೆನ್ನಾಗಾಗ್ಯದ್ರಿ. ನೋಡ್ರಿ, ನೀವು ನೋಡ್ತಾ ಇರ್ಬೋದು, ಏನೋ ಹೋಮ ಉರಿಯಕತ್ತದ.
ಸಾಯಂಕಾಲ ಒಳಗೆ ದೀಪೋತ್ಸವ ಕಾರ್ಯಕ್ರಮ ಐತ್ರಿ. ಅಲ್ಲಿನೂ ಕೂಡ ತುಂಬಾ ಚೆನ್ನಾಗಿ ದೀಪಗಳನ್ನು ಹಚ್ಚಿ ದೇವಿ ಮುಂದೆ ಇಟ್ಟಿದ್ದರು ರೀ. ಹೆಣ್ಮಕ್ಳಂತೂ ಸಾಕಷ್ಟು ಪೂಜೆ ಮುಗ್ದಿತ್ತಲ್ಲ, ಎಲ್ಲ ಜಾಸ್ತಿ ಜನ ಬಂದು ದೇವಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಮನೆಗಳಿಗೆ ಪ್ರಸಾದನ ತೊಗೊಂಡು ತೊಗೊಂಡು ಹೋಗ್ತಾಯಿದ್ದರು ರೀ. ಎಲ್ಲರೂ ಸೇರ್ಕೊಂಡ್ರಿ ದೀಪಗಳನ್ನು ತೆಗೆದುಕೊಂಡು ದೇವ್ರ ಸುತ್ತ ಸುತ್ತ ಹಾಕ್ತೀವಿ ರೀ. ಇದೊಂದು ಮೆಮೊರಬಲ್ ಡೇ ಅಂತಂದ್ರೂ ತಪ್ಪಾಗಂಗಿಲ್ಲ ನೋಡಿರಿ. ನಮಗಂತೂ ತುಂಬಾ ಖುಷಿ ಆಯಿತು. ನನ್ನ ಮಗಳು ಕೂಡ ದೀಪಗಳನ್ನು ಹಚ್ಚಿದಳ್ರಿ. ಮನೆಯಿಂದ ದೀಪಗಳನ್ನು ತೆಗೆದುಕೊಂಡು ಹೋಗಿ ಅದೆಲ್ಲ ರೆಡಿ ಮಾಡಿ ನಾವು ಹಚ್ಚಿ ಕೊಟ್ಟಾಗ ಅವಾಗ ತಾನು ನಾನು ಹಚ್ತೀನಿ ಮಮ್ಮಿ ಅಂಥೇಳಿ ಈಗ ದೀಪೋತ್ಸವದಲ್ಲಿ ಭಾಗಿಯಾದಳ್ರಿ. ಈ ರೀತಿಯಾಗಿ ಕಾರ್ಯಕ್ರಮ ತುಂಬಾ ಅದ್ಧೂರಿಯಾಗಿ ನಡೀತು ನೋಡ್ರಿ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತಂದ್ರೆ ಸಾವಿರಾರು ಕೈಗಳ ಪರಿಶ್ರಮ ಐತೆ ಅಂತ ಹೇಳ್ಬೋದು ರೀ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವಾರು ಜನರು ಈ ಕಾರ್ಯಕ್ರಮದ ಯಶಸ್ವಿಗೆ ಬಹಳಷ್ಟು ಪರಿಶ್ರಮ ಪಟ್ಟಾರ್ರಿ. ಈ ಪರಿಶ್ರಮ ಪಟ್ಟಂಥ ಎಲ್ಲರಿಗೂ ಈ ವಿಡಿಯೋ ಮೂಲಕ ನಾನು ಕೃತಜ್ಞತೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಒಂದು ಹೊಸ ವಿಡಿಯೋದಾಗ ಮತ್ತೆ ನಾವೆಲ್ಲರೂ ಭೇಟಿಯಾಗೊಂಡ್ರು. ಅಲ್ಲಿವರೆಗೂ take care, bye bye, thanks for watching.